ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ, ನೀವು ರೇಷನ್ ಕಾರ್ಡ್ನ ಹೊಂದಿದ್ರೆ, ನೀವು BPL ration ಕಾರ್ಡ್ದಾರರಾಗಿದ್ದರೆ ನಿಮಗೆ 5,000ದಿಂದ ಹಿಡಿದು 30,000 ತನಕ ಉಚಿತವಾಗಿ ನಿಮಗೆ ಹಣ ಸಿಗುತ್ತೆ. ಎಲ್ಲೂ ಸಿಗುತ್ತೆ ಮತ್ತು ಏನೆಲ್ಲ ದಾಖಲೆಗಳು ಕೊಡಬೇಕು, ಯಾವಾಗ ನಾವು ಅರ್ಜಿ ಸಲ್ಲಿಸಬೇಕು, ಯಾವಾಗ ಹಣ ಬರುತ್ತೆ ಅನ್ನೋದನ್ನ ನೀವು ಕೇಳೋದಾದರೆ ಸ್ನೇಹಿತರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಅದಕ್ಕೆ ವೀಡಿಯೋನ ಮೊದಲಿನಿಂದ ಹಿಡಿದು ಕೊನೆಯ ತನಕ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪಕ್ಕದಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು, ನೀವು ರೇಷನ್ ಕಾರ್ಡ್ನ ಹೊಂದಿದ್ರೆ ನೀವು ಉಚಿತವಾಗಿ 5,000ದಿಂದ ಹಿಡಿದು 30,000ವರೆಗೂ ಹಣ ಪಡಿಬೋದು. ಯಾರೆಲ್ಲ ಪಡಿಬೋದು, ಯಾವಾಗ ಅರ್ಜಿ ಸಲ್ಲಿಸಬೇಕು ಮತ್ತು ನಿಮಗೆ ಯಾವ ದಿನದಿಂದ ನಿಮಗೆ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹೌದು ಸ್ನೇಹಿತರೆ, ನೀವು ಬೆಳೆ ಹಾನಿ ಪರಿಹಾರ ಅಂದರೆ ನೀವು ರೈತರಾಗಿದ್ದರೆ ಬೆಳೆ ಹಾನಿ ಪರಿಹಾರ ಅಂತ 5,000ದಿಂದ ಹಿಡಿದು 30,000ವರೆಗೂ ನಿಮಗೆ ಹಣ ಬರುತ್ತಾ ಹೋಗುತ್ತೆ. ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ಸ್ನೇಹಿತರೆ. ನೀವು ರೇಷನ್ ಕಾರ್ಡಲ್ಲಿ ಏನು ಮಾಡ್ತೀರಾ, ಹೋಗ್ತೀರಾ, ಹೋಗಿ ರೇಷನ್ ತೊಗೊಬರ್ತೀರಾ, ಇಟ್ಕೋತೀರಾ, ಅದಕ್ಕೆ ಮಾತ್ರ ಯೂಸ್ ಮಾಡ್ತಾ ಇರ್ತೀರಲ್ವಾ? ಹಾಗೇನಿಲ್ಲ ಸ್ನೇಹಿತರೆ, ನೀವು ಬೆಳೆ ಹಾನಿ ಪರಿಹಾರ ಅಂತ ನಿಮ್ಮ ಕೃಷಿ ಭೂಮಿನ ನೀವು ತೋರಿಸ್ಬಿಟ್ಟು ಉಚಿತವಾಗಿ 5,000ದಿಂದ ಹಿಡಿದು 30,000ವರೆಗೂ ಹಣ ತಗೋಬೋದು. ಎಲ್ಲಿ ತಗೋಬೋದು ಅಂತಂದರೆ, ನೀವು ನ್ಯಾಯಬೆಲೆ ಅಂಗಡಿಗೆ ನೀವು ಹೋದಾಗ ನೀವು ರೇಷನ್ ಕಾರ್ಡನ್ನ ತೋರಿಸ್ಬಿಟ್ಟು ನೀವು ಅಕ್ಕಿ ಆಗಲಿ ಏನು ಧಾನ್ಯಗಳು ಕೊಡ್ತಾರೆ ಅದನ್ನು ನೀವು ಪಡಿತಾ ಹೋಗ್ತೀರಲ್ವ, ಅಲ್ಲೂ ಕೂಡ ಹೇಳ್ತಾರೆ ಬೆಳೆ ಹಾನಿ ಪರಿಹಾರ ಅಂತ ಅಂದ್ಬಿಟ್ಟು. ನಿಮ್ಗೆ ಎಷ್ಟು ಕೃಷಿ ಹೊಂದಿರ್ತೀರ ಅಂತಂದರೆ ನಿಮ್ಮ ಪಾಣಿನ ತೋರಿಸ್ಬಿಟ್ಟು ನೀವು ನಿಮ್ಮ ಜಮೀನಿನ ಎಷ್ಟು ಎಕರೆಗಳನ್ನ ನೀವು ಹೊಂದಿರ್ತೀರ ಆ ಎಕರೆಗಳನ್ನ ಮೇಲೆ ಆ ಪಾಣಿನ ನೀವು ತೋರಿಸ್ಬಿಟ್ಟು ನೀವು ದುಡ್ಡು ಪಡಿಬೋದು ಸ್ನೇಹಿತರೆ, ಉಚಿತವಾಗಿ. ಈ ಕೇಸು ಎಲ್ಲಿ ತನಕ ಹೋಗಿತ್ತು ಅಂತಂದರೆ ಹೈಕೋರ್ಟ್ ತನಕ ಹೋಗಿತ್ತು. ಯಾಕೆ ಅಂತಂದರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಣ ಬಿಟ್ಕೊಟ್ಟಿರಲಿಲ್ಲ. ಹೈಕೋರ್ಟಲ್ಲಿ ಒಂದು ಆದೇಶ ಬಂತು, ಬೆಳೆ ಹಾನಿ ಪರಿಹಾರಕ್ಕೋಸ್ಕರ ನೀವು ರೈತರಿಗೆ ಹಣ ಬಿಟ್ಕೊಡ್ಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ತಿಳಿಸಿದ ನಂತರ ಇವಾಗ ರಾಜ್ಯ ಸರ್ಕಾರ ಈ ಕೇಸಲ್ಲಿ ವಿನ್ ಆಯಿತು ಅಂತಲೇ ತಿಳ್ಕೊಬೋದು ಸ್ನೇಹಿತರೆ. ಇವಾಗ ಬೆಳೆ ಹಾನಿ ಪರಿಹಾರಕ್ಕೋಸ್ಕರ ದುಡ್ಡನ್ನ ಹಣನ ಬಿಡ್ತಾ ಇದ್ದಾರೆ ಅಂತಂದರೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು ನಿಮಗೆ ಹಣ ಬರ್ಬೋದು. ಯಾರೆಲ್ಲ ಉಚಿತವಾಗಿ 5,000ದಿಂದ 30,000 ಹಣ ಪಡಿಬೋದು ರೈತರು ಬೆಳೆ ಹಾನಿಯಾಗಲಿ, ನಿಮ್ಮ ಪಾಣಿನ ನೀವು ತೋರಿಸ್ಬಿಟ್ಟು ಸ್ನೇಹಿತರೆ, ಅಂತಂದರೆ ನೀವು ಎಷ್ಟು ಎಕರೆಗಳನ್ನ ಹೊಂದಿರ್ತೀರ, 1 ಎಕರೆ 2 ಎಕರೆ ಇಷ್ಟು ಕುಂಟೆಗಳನ್ನ ಹೊಂದಿರ್ತೀರ, ಅವರು ನೀವು ಹಣನ ಪಡಿತಾ ಹೋಗ್ಬೋದು. ಅಂತಂದರೆ ತಿಂಗಳು ತಿಂಗಳು ಹಣ ಪಡಿತಾ ಹೋಗ್ಬೋದು. ನಿಮಗೆ ಮೇ ತಿಂಗಳಿಂದ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ ಅವಕಾಶನ ಉಪಯೋಗಿಸ್ಕೋಬೇಕು ಅವರು ದಯವಿಟ್ಟು ಈ ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾರೆ. ಬರೀ ರೇಷನ್ ಕಾರ್ಡು ಬರೀ ರೇಷನ್ ತಗೊಳ್ಳೋಕ್ಕೆ ಉಪಯೋಗಿಸ್ಕೊಳ್ಳೋದಲ್ಲ ಸ್ನೇಹಿತರೆ, ಈ ರೈತರಿಗೆ ಬೆಳೆ ಹಾನಿ ಪರಿಹಾರಕ್ಕೋಸ್ಕರ ಹಣ ಕೊಡ್ತಾ ಇರೋದ್ರಿಂದ ಸರ್ಕಾರ ಇದನ್ನು ಸ್ವಲ್ಪ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಮತ್ತು ಹೆಚ್ಚು ಹೆಚ್ಚು ವೀಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡಿ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.